ಹಳ್ಳ ಹಿಡಿತ ಅನ್ನುವಂಥ ಪ್ರಶ್ನೆ ಯಾವ ವಿಚಾರ ಅಂತಂದರೆ, ಈ ಸರ್ಕಾರದ ಮಹತ್ವಾಕಾಂಕ್ಷೆಯ ಯೋಜನೆ ಇದೆಯಲ್ಲ, ಸರ್ಕಾರ ರಚನೆಗೂ ಮೊದಲಿದ್ದ ಹುಮ್ಮಸ್ಸು ಈಗ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ವಿಜಯನಗರದಲ್ಲಿ ಗೃಹಲಕ್ಷ್ಮಿ ಫಲಾನುಭವಿಗಳು ಈಗ ಪರದಾಡುವಂಥ ಪರಿಸ್ಥಿತಿ ಇದೆ. ಮಹಿಳೆಯರಿಗೆ ಈ ಗೃಹಲಕ್ಷ್ಮಿ ಯೋಜನೆ ಕೈ ಕೊಟ್ಟಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಯಾಕೆ ಅಂತಂದರೆ 3 ತಿಂಗಳಾಯ್ತಂತೆ, ಇದುವರೆಗೂ ಕೂಡ ಬರಬೇಕಿರುವಂಥ ಹಣ ಬಂದಿಲ್ಲ. ಈ ಸಂಬಂಧ ವಿಜಯನಗರ ಪ್ರತಿನಿಧಿ ಗೃಹಲಕ್ಷ್ಮಿ ಫಲಾನುಭವಿಗಳ ಜೊತೆಗೆ ಚಿಟ್ಚಾಟ್ ನಡೆಸಿದ್ದಾರೆ. ಏನು ಹೇಳಿದ್ದಾರೆ ಕೇಳೋಣ ಬನ್ನಿ.
ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಪಂಚ ಗ್ಯಾರಂಟಿ ಯೋಜನೆಯಲ್ಲಿ ಗೃಹಲಕ್ಷ್ಮಿ ಯೋಜನೆ ಕೂಡ ಒಂದು. ಅದರಲ್ಲಿ ಮುಖ್ಯವಾಗಿ ಕಳೆದ 3 ತಿಂಗಳಿಂದನೂ ಕೂಡ ಮಹಿಳೆಯರಿಗೆ ಅವರ ಖಾತೆಗೆ ಹಣ ಬಿದ್ದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇವತ್ತು ನಾವು ಆ ಮಹಿಳೆಯರ ಜೊತೆಗೆ ಕೂಡ ಇದ್ದೀವಿ, ಅವ್ರ ಬಾಯಿಂದನೇ ಕೇಳೋಣ ಈ ಯೋಜನೆ ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗಿದೆ ಅಂತ ಹೇಳಿ. ಅಮ್ಮ, ನಿಮಗೆ ಚುನಾವಣೆ ಪೂರ್ವದಲ್ಲಿ ಹೇಳಿದ್ರು ಪ್ರತಿ ತಿಂಗಳು 2000 ಬೀಳುತ್ತೆ ಅಂತ ಹೇಳ್ಬಿಟ್ಟು, ಇನ್ನೂ ಬಿದ್ದಿದೆನಾ ಇಲ್ಲ?
ಇಲ್ಲ ಸರ್, 3 ತಿಂಗಳದ್ದು ಬಿದ್ದಿಲ್ಲ ಸರ್.
ಏನು ಹೇಳ್ತಾರೆ, ಎಷ್ಟು ತಿಂಗಳಿಂದ ಬಿದ್ದಿಲ್ಲ ಹಣ? ಹಾಂ,
ಮತ್ತು ಇವಾಗ ಹಾಕ್ಬೇಕು ನಮಗೆ. ನಾವು ಮುದಿಯರು ಮುಪ್ನರು ದುಡಿಯಂಗಿಲ್ಲ, ಅದೇ ಹಾಕ್ತಾರಂತ ನಾವು ಕಷ್ಟಪಟ್ಟು
ಓಕೆ.
ಆಸೆಲಿಂದ ಮತ್ತೆ ಅನ್ಕೊಂಬಿಟ್ಟಿವಿ ಬರ್ತತ
ಆಸೆ ಮೇಲೆ ಹಾಕ್ಬಿಟ್ಟಿವಿ.
ಹಾಂ
ಬರ್ತತ ಅಂತ.
ಬರ್ತಂತಿನ ಆಸೆನೇ ಇಟ್ಕೊಂಡಿವಿ, ಮತ್ತು ಹಾಕ್ಬೇಕು ಸರ್.
ಹಾಂ, ಸರ್ಕಾರಕ್ಕೆ ಏನು ಹೇಳ್ತೀರಿ ಈ ಬಗ್ಗೆ?
ನಮಗೆ ಕೇಳೋದೈತಿ ಕೇಳೀವಿ, ಮತ್ತು ಅದ್ರ ಮೇಲೆ ಹಾಂ ಬರ್ಬೇಕು ಬರ್ಬೇಕು ಬರ್ಬೇಕು.
ಏನು ಮತ್ತೆ ಸರ್ ಹೇಳೋದು, ಇದನ್ನೇ ಕೇಳೋದು, ಬರ್ಬೇಕು ನಮಗೆ ಅಂತ ಕೇಳೋದು, ಇದನ್ನೇ ಕೇಳೋದು.
ಇನ್ನೂ ಹಾಕಿಲ್ಲ, ಬರ್ತತೆ ಅಂಬದ್ರಾಗ ಇದಾರೆ. ಏನು ಬರ್ತತೆ ಏನಿಲ್ಲ. ಇನ್ನೂ ಸಹ ಇದಪ್ಪ ನಂಬಿಕೆ, ಇನ್ನೊಂದಪ್ಪ ಇಲ್ಲ.
ಹಾಂ
ಅಷ್ಟೇ.
ಇನ್ನೊಂದು ಸತ್ ನಂಬಿಕೆ ಇರಕ್ಕಲ್ಲ ಒಂದು ಹಾಕೋಕೆ.
ಏನೋ ರೋಟ್ ಮಾಡ್ತೀವಿ ಅಂತ ಹೇಳೋದು, ಇನ್ನೊಂದು ಹೇಳೋದು, ಅದೊಂದು ಹೇಳೋದು, ರೋಟ್ ಮಾಡ್ತೀವಿ ಅಂತ ಹೇಳ್ತಾರೆ, ಮಾಡೋಕ್ಕಲ್ಲ ಏನಿಲ್ಲ.
ಹಾಂ ಹಾಂ, ಇನ್ನೊಂದು ಮಾಡೋದು ಇನ್ನೊಂದು ಮಾಡೋದು.
ರೋಡ್ಸ್ ನಾವು 2000 ಹಾಕ್ತೀವಿ, 10,000 ಹಾಕ್ತೀವಿ ಅಂತಾರೆ, ನಾವು ಅದೇ ನಂಬಿಕೆ ಮೇಲೆ ಹಾಕ್ತೀವಿ.
ಓಕೆ, ಹಾಕಿಲ್ಲ.
ಇನ್ನೂ ಹಾಕಿಲ್ಲ. ಇವ್ರು ರೋಟ್ ಮಾಡ್ಯಾರ ಸರ್, ಇದು ರೊಕ್ಕ ಹಾಕಿಲ್ಲ, 3 ತಿಂಗಳಾಯ್ತು ಬಿದ್ದಿಲ್ಲ.
ಹಾಂ, ದುಡ್ಡು ಬಿದ್ದಿಲ್ಲ. ಹಾಗಾಗಿ
ಒಂದಪ್ಪ ಹಾಕ್ತಾರೆ ಎಲ್ಲ ಸೇರಿ ಒಂದು ಒಟ್ಟುಗುತಿ ಅಂತಾರೆ, ಹಾಕಿಲ್ಲ ಸರ್.
ಈಗ ಬೀಳುತ್ತೆ ಅಂತ ನಂಬಿಕೆ ಇದೆನಾ?
ಹಾಂ, ನಂಬಿಕೆ ಐತೆ ಸರ್, ಮತ್ತು ಅವ್ರ ಇಷ್ಟ ಸರ್. ಹ್ಞೂ, ಹೇಳ್ತಾ ಇದಾರಲ್ಲ ಹಾಕ್ತೀವಿ ಅಂತ ಹೇಳ್ತಿದಾರೆ. ಏನು ಹೇಳ್ಬೇಕು ಸರ್, ನಾವು ಅದನ್ನೇ ಅನ್ಕೊಂಡಿವಿ. ಆ ಬೀಳ್ತತೆ ಇನ್ನೂ ಒಂದು ದಿನ ಆಗಲಿ ಒಟ್ಟು ಒಂದು ಈಗ ಹೊಲಗಳಿಗೆಲ್ಲ ಮಾತಾಡೋದು ಬೀಳ್ತತೆ ಬೀಳ್ತತೆ ಅಂತ ಹೇಳ್ತಿರ್ತಾರೆ ಸರ್. ಹಂಗೆ ಅನ್ಕೊಂಡಿವಿ ನಾವು ಸರ್, ಇನ್ನೂ ಏನು ಅನ್ಕೊಂಡಿಲ್ಲ ನಾವು.
ಇವಾಗ ಏನು ಹೇಳ್ತಾರ ಸರ, ಅವ್ರೇನು ನಮಗೆ ಕಾಣಂಗಿದಾರ, ನಾವು ಅವ್ರನ್ನ ಮಾತಾಡಂಗೈತೆ. ಇವಾಗ ನೀವಂತೂ ಕಂಡಿರಿ, ಮಾತಾಡ್ರಮ್ಮಂದೀವಿ, ಮಾತಾಡೀವಿ.
ಕಂಡ್ರೆ ನಾವು ಏನನ್ನ ನೆನೆಸ್ಕೊಂಡು ಹೇಳ್ಬೋದು.
ಅವ್ರು ಕೂಡ ಕೇಳಕ್ಕೆ ಹೇಳಕ್ಕೆ ನಾವೆಲ್ಲ ಅವರೆಲ್ಲ. ನಮ್ಮಂಥ ಮುದಿಯರ್ ಮಾತು ಯಾರು ಕೇಳ್ತಾರೆ ಸರ್?
ಕೇಳ್ತಾರ, ಒಟ್ಟು ಗುತ್ತಿಗೆ ಹಾಕ್ತಾರ ಹಾಕ್ತಾರ ಅಂತ ಹೇಳ್ತಿದಾರೆ.
ಹ್ಞೂ ಹಾಂ, ಅದನ್ನ ನಂಬಿ ಆಸೆ ಪಟ್ಟು ಹಾಕಿವಿ.
ಸರಿ ಸರಿ. ಇದು ನಮ್ಮ ಜೊತೆ ಇರ್ತಕ್ಕಂಥ ಗೃಹಲಕ್ಷ್ಮಿಯರು ಹೇಳ್ತಕ್ಕಂಥ ಮಾತು ಏನು ಅಂತ ಹೇಳಿದ್ರೆ, ನಾವು ಸರ್ಕಾರದ ಮೇಲೆ ನಂಬಿಕೆ ಇಟ್ಬಿಟ್ಟು ಓಟ್ ಹಾಕಿದ್ವಿ, ಆದರೆ ನಮ್ಮ ಓಟ್ ಹಾಕ್ಸ್ಕೊಂಡು ಬಿಟ್ಟು ಕೇವಲ 3 ತಿಂಗಳು 4 ತಿಂಗಳು ಅಷ್ಟೇ ಗೃಹಲಕ್ಷ್ಮಿ ಹಣ ನಮ್ಮ ಖಾತೆಗೆ ಜಮಾ ಆಯಿತು. ಆದರೆ ಇದುವರೆಗೂ ಕೂಡ ಕಳೆದ 3 ತಿಂಗಳಿಂದನೂ ಕೂಡ ನಮ್ಮ ಖಾತೆಗೆ ಹಣ ಜಮಾ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಾದರೂ ಸರ್ಕಾರ ತಾವು ಕೊಟ್ಟಂಥ ಭರವಸೆಯನ್ನು ಈಡೇರಿಸುತ್ತಾ ಅನ್ನೋದಂಥದ್ದು ಕೂಡ ಕಾದು ನೋಡಬೇಕಾಗುತ್ತೆ. ವಿಜಯನಗರದಿಂದ Manjunath, Zee News Kannada.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.